ಮನೆಯವ್ರಿಗೆಲ್ರಿಗೂ ಕೂಡ ಬಾಯ್ ಹೇಳಿ ಹೊರಟುತ್ತಾ ಇರ್ತಾಳೆ. ನಾನು ಬಂದಿದ್ದ ಕೆಲಸ ಮುಗೀತು, ನಾನಿನ್ನ ಹೊರಡ್ತೀನಿ ಅಂತ ಹೇಳಿ ಹೋಗ್ತಾ ಹೇಳ್ತಾ ಇರ್ಬೇಕಾದ್ರೆ ಪಾರ್ವತಿ ಇದ್ದೋಳು, ಎಲ್ಲಿಗಮ್ಮ ಗೌರಿ, ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಎಲ್ಲಿಗೆ ಅಂದ್ರೆ ನನ್ನ ಮನೆಗೆ, ನಂದು ಅಂತ ಒಂದು ಕುಟುಂಬ ಇದೆ, ನಾನು ಅಲ್ಲಿ ಇರ್ಲೇಬೇಕು, ನಾನು ಅಲ್ಲಿಗೆ ಹೋಗ್ಲೇಬೇಕು, ನಾನು ಇಲ್ಲಿಗೆ ಪೂಜೆ ಮಾಡೋದಿಕ್ಕೆ ಅಂತ ಹೇಳಿ ಬಂದಿದ್ದು, ಪೂಜೆನ ಮುಗಿಸಿದ್ದೀನಿ, ನಾನಿನ್ನ ಹೊರಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಪಾರ್ವತಿ ಹಾಗೆ ಸುನಂದ ಈ ಶಂಕರ ಮೂರು ಜನಕ್ಕೂ ಕೂಡ ಇವಳೇನು ಈ ರೀತಿ ಹೇಳ್ತಾ ಇದ್ದಾಳಲ್ಲ ಅಂತ ಹೇಳಿ ತುಂಬಾನೇ ಶಾಕ್ ಆಗ್ತಾ ಇರತ್ತೆ. ಗೌರಿ ಅಲ್ಲಿಂದ ಹೊರಡ್ತಾಳೆ. ಗೌರಿ ಹೋಗ್ತಿದ್ದಾಗಿದೆ, ಅಮ್ಮಿಯವರೇ ನಿಂತ್ಕೊಳ್ಳಿ ಅಮ್ಮಿಯವರೇ, ಅಮ್ಮಿಯವರೇ ನಿಂತ್ಕೊಳ್ಳಿ ಅಮ್ಮಿಯವರೇ ಅಂತ ಹೇಳ್ಬಿಟ್ಟು ಶಂಕರ ಹಿಂದೆನೆ ಹೋಗ್ತಾ ಇರ್ತಾನೆ. ಅಮ್ಮಿಯವರೇ ಅಮ್ಮಿಯವರೇ ಅಂತ ಹೇಳಿ ಮುಂಚೆ ಹೇಗ್ ಕರಿತಾ ಇದ್ನು ಶಂಕರ, ಅದೇ ರೀತಿ ಹಿಂದೆ ಹಿಂದೆನೆ ಕರ್ಕೊಂಡು ಹೋಗ್ತಾ ಇದ್ರೆ ಈ ಕಡೆ ಗೌರಿಗೆ ತುಂಬಾನೇ ಕೋಪ ಬರುತ್ತೆ. ಸ್ಟಾಪ್ it, ಇನ್ನೊಂದ್ಸಲ ಇದನ್ನ ಈ ತರ ರಿಪೀಟ್ ಮಾಡಬೇಡಿ, ನಾನು ನಿನ್ನ ಅಮ್ಮಿಯವರಲ್ಲ, ನಾನು ಈ ಮನೆ ಸೊಸೆಯಾಗಿ ಮಾಡ್ಬೇಕಾಗಿರೋ ಸ್ವಲ್ಪ ಕೆಲಸ ಇತ್ತು, ಆ ಕಾರ್ಯನ ಮುಗ್ಸೋದಿಕ್ಕೆ ಅಂತ ಹೇಳಿ ನಾನು ಬಂದಿದ್ದು, ಇವಾಗ ಮುಗ್ಸಿದೀನಿ, ಪೂಜೆನೂ ಕೂಡ ನಾನು ಚೆನ್ನಾಗೇ ಮಾಡ್ಕೊಟ್ಟಿದ್ದೀನಿ, ನಗ್ನಗ್ತಾ ಕುತ್ಕೊಂಡು ಪೂಜೆ ಮಾಡಿದ್ದೀನಿ, ಮುಂದಿನ ವರ್ಷಕ್ಕೆ ಮತ್ತೆ ಬರ್ತೀನಿ, ನಮ್ಮ ಮಾವನವರ ಕಾರ್ಯ ಮಾಡೋದಿಕ್ಕೆ ಮತ್ತೆ ಬಂದು ನಾನು ಪೂಜೆನ ಮಾಡ್ತೀನಿ, ಆದ್ರೆ ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಅಮ್ಮಿಯವರಾಗಿ ಬಂದಿಲ್ಲ, ನಾನು ಬಂದಿರೋದು DC ಆಗಿ, DC Gauri, ನಾನು ನಿಮ್ಮ ಅಮ್ಮಿಯವರಲ್ಲ, ಯಾವುದೇ ಕಾರಣಕ್ಕೂ ನೀವು ಅಮ್ಮಿಯವರೇ ಅಮ್ಮಿಯವರೇ ಅಂತ ಹೇಳಿ ಕರೆದು ನನಗೆ ಡಿಸ್ಟರ್ಬ್ ಮಾಡಬೇಡಿ, ನೀವೇನಾದ್ರೂ ನನ್ನ ಜೊತೆಗೆ ಬದುಕ್ಬೋದು ಹಾಗೆ ಹೀಗೆ ಅಂತ ಏನಾದ್ರೂ ಆಸೆ ಇಟ್ಕೊಂಡಿದ್ರೆ ಅದನ್ನೆಲ್ಲಾನು ಕಿತ್ತು ಮನಸ್ಸಿಂದ ಬಿಸಾಕ್ಬಿಡಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಹೊರಡ್ತಾಳೆ. ಗೌರಿ ಹೋಗ್ತಾ ಇರ್ಬೇಕಾದ್ರೆ ಶಂಕರನಿಗೆ ಏನು ಮಾತಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಅಷ್ಟೊಂದು ಪ್ರೀತಿಯಿಂದ ಬಂದು ಕುತ್ಕೊಂಡು ಪೂಜೆ ಮಾಡಿ ಇವಾಗ ಏನಾಯ್ತು, ಯಾಕೆ ಅಮ್ಮಿಯವರು ಮತ್ತೆ ಈ ರೀತಿ ಮತ್ತೆ ಮಾತಾಡ್ತಿದಾರಲ್ಲ ಅಂತ ಹೇಳಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಮನೆಗ್ ಬರ್ತಾರೆ, ಕೋಪದಲ್ಲೇ ಮನೆಗೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಬಿಜಿಲಿ ಆಗಿರ್ಬೋದು, ವಿಜಿ ಆಗಿರ್ಬೋದು, ಇಬ್ರು ಕೂಡ ಅವಳಿಗೋಸ್ಕರನೇ ಕಾಯ್ತಾ ಇರ್ತಾರೆ. ಯಾಕೆ ಗೌರಿ ಮೈಯಲ್ಲಿ ಹುಷಾರಿಲ್ವಾ, ಬೆಳಿಗ್ಗೆಯಿಂದ ನೀನು ಆಫೀಸಲ್ಲೂ ಇರ್ಲಿಲ್ವಂತೆ, ಎಲ್ಲಿಗೆ ಹೋಗಿದ್ದೆ, ಏನಾಯ್ತು ನಿನಗೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಅಕ್ಕ ನನಗೆ ರೆಸ್ಟ್ ಬೇಕು, ತುಂಬಾನೇ ಸುಸ್ತಾಗ್ತಾ ಇದೆ, ನಾನು ಹೋಗಿ ರೆಸ್ಟ್ ಮಾಡ್ಬೇಕು ಅಕ್ಕ ಅಂತ ಹೇಳಿ ರೂಮ್ ಹೋಗಿ ಡೋರ್ ಅನ್ನು ಡಬಾರ್ ನನಗೆ ಕ್ಲೋಸ್ ಮಾಡ್ಕೊಳ್ತಾಳೆ. ಇವ್ಳು ಕ್ಲೋಸ್ ಮಾಡ್ಕೊಂಡಿದ್ದನ್ನ ನೋಡ್ಬಿಟ್ಟು ಈ ಕಡೆ ಬಿಜಿಲಿಗಾಗಿರ್ಬೋದು ವಿಜಿಗಾಗಿರ್ಬೋದು ತುಂಬಾನೇ ಶಾಕ್ ಆಗುತ್ತೆ. ಏನಾಗಿದೆ, ಯಾಕೆ ಇವಳು ಈ ರೀತಿ ಮಾಡ್ತಿದ್ದಾಳೆ ಅಂತ ಅವ್ರು ಅಂದ್ಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಈ ಕಡೆ ಇವಳು ಸುನಂದ ಹೇಳಿರೋ ಮಾತಿನ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರ್ತಾಳೆ. ನೀನು ನದಿಯಾಗಿ ಬಂದು ಅವನ ಜೀವನಕ್ಕೆ ಮತ್ತೆ ಹರ್ಕೊಂಡು ಹೋಗ್ಬಿಟ್ಟೆ ಗೌರಿ, ಅವನು ಆದ್ರೆ ಬಂಡೆ ಕಲ್ಲಿನ ತರನೇ ನಿನ್ಗೋಸ್ಕರ ಕಾಯ್ತಾ ಇದ್ದಾನೆ, ಬಂಡೆ ಕಲ್ಲಿನ ತರ ನಿಂತ್ಕೊಂಡು ಅವನ ಮನಸ್ಸು ತುಂಬಾ ಪ್ರೀತಿನ ತುಂಬಿಕೊಂಡಿದ್ದಾನೆ ಅಂತ ಹೇಳಿರೋ ಮಾತು ಈ ಕಡೆ ಚುಚ್ಚುತ್ತಾ ಇರುತ್ತೆ. ಇಲ್ಲ, ನಾನು ಇವ್ರ ಜೊತೆ ಹೀಗೆ ಇದ್ರೆ ನಾನು ಅವ್ರ ಪ್ರೀತಿಗೆ ಕರ್ಗೋಗ್ಬಿಡ್ತೀನಿ, ನಾನು ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಬೇಕು, ನಾನು ಅವರಿಂದ ದೂರನೇ ಇರ್ಬೇಕು, ನಾನು ನಾಳೆಯಿಂದ ಹಾಗೆ ಇರ್ತೀನಿ ಅಂತ ಅನ್ಕೊಂಡು ಗೌರಿ ಸ್ಟಿಕ್ ಆಗ್ತಿರ್ತಾಳೆ. ಇನ್ನೊಂದ್ ಕಡೆ ಗಂಗಾ ಅಳ್ತಾ ಇರ್ತಾಳೆ. ಗಂಗಾ ಅಳ್ತಾ ಇರ್ಬೇಕಾದ್ರೆ ಈ ಭೈರಾದೇವಿ ಬಂದು, ಯಾಕವ್ವ ಅಳ್ತಾ ಇದ್ಯಾ, ಸಮಾಧಾನ ಮಾಡ್ಕೋ, ಇವತ್ತವಳು ಬಂದು ಪೂಜೆ ಮಾಡಿ ಹೋಗಿರ್ಬೋದು, ಪೂಜೆ ಮಾಡಿದ ತಕ್ಷಣನೇ ಅವಳು ನನ್ ಮನೆಗ್ ಬರೋದಿಕ್ ಆಗೋದಿಲ್ಲ, ನನ್ ಮನೆಗ್ ಸೊಸೆ ಆಗೋದಿಕ್ಕೂ ಸಾಧ್ಯನೇ ಇಲ್ಲ ಅಂತ ಹೇಳಿ ಭೈರಾದೇವಿ ಹೇಳ್ತಾ ಇರ್ತಾಳೆ. ಈಗ ಬಂದ್ಲು ಈಗ ಹೋದ್ಲು, ಕಳ್ಳಿ ತರ ಬಂದು ಕಳ್ಳಿ ತರ ಹೋದ್ಲು, ಬರ್ತೀನಿ ಅಂತ ಒಂದ್ ಮಾತು ಸಹ ಹೇಳ್ದೆ ಹೋಗಿದ್ದಾಳೆ. ನೋಡ್ತಾ ಇರು, ಅವಳಿಗೆ ಒಂದೇ ಒಂದ್ ಕಲ್ಲಲ್ಲಿ ಎರಡು ಎರಡು ಪಟ್ಟವನ್ನು ನಾನು ಕಿತ್ಕೊಳ್ತೀನಿ, ಶಂಕರನ ಹೆಂಡತಿ ಅನ್ನೋ ಪಟ್ಟ, ಈ ಕಡೆ ಅಧಿಕಾರದಲ್ಲಿದ್ದೀನಿ ಅನ್ನೋ ಒಂದ್ ಪಟ್ಟ, ಎರಡನ್ನು ಕಿತ್ಕೊಳ್ತೀನಿ. ನಮ್ಮನೇಲಿ ಒಂದ್ ಫಂಕ್ಷನ್ ಅರೇಂಜ್ ಮಾಡ್ತೀನಿ, ಆ ಫಂಕ್ಷನ್ಗೆ ಅವಳನ್ನು ಕೂಡ ಬರೋ ಹಾಗೆ ಮಾಡ್ತೀನಿ. ಬಂದ್ಮೇಲೆ ಅವಳಿಗೆ ಒಂದ್ ಮತ್ತು ಬರುವಂತ ಒಂದು ಮೆಡಿಸಿನ್ ನ ಮಿಕ್ಸ್ ಮಾಡಿ ಅವಳಿಗೆ ಕುಡಿಸ್ತೀನಿ. ಕುಡಿಸಿದಾದ್ಮೇಲೆ ಆ ಮತ್ತಲ್ಲಿ ತೂಲಾಡ್ತಾ ಅವಳು ಕುಡಿಯೋದಿಕ್ಕೆ ಶುರು ಮಾಡ್ಬೇಕು. ಈ ಶಂಕರನ್ ಹೆಂಡತಿ ಅನ್ನೋ ಮರಿವಾದಿನೂ ಕಳ್ಕೊಳ್ತಾ ಇರ್ಬೇಕು. ಈ ಕಡೆ DC ಹಿಂಗ್ ಆಡ್ತಾ ಇದ್ದಾಳೆ, DC ಇವಳ DC ಅನ್ಬೇಕು ಊರಿನ ಜನ ಎಲ್ಲ, ಆ ರೀತಿ ಮಾಡ್ತೀನಿ ನೋಡ್ತಾ ಇರೋಳಗೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಈ ಗಂಗನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅತ್ತೆ ಇದ್ ನನಗೆ ಹೊಳಿಲೇ ಇಲ್ವಲ್ಲ ಅತ್ತೆ, ತುಂಬಾನೇ ಖುಷಿ ಆಗ್ತಿದೆ ಅತ್ತೆ ಅಂತ ಹೇಳ್ಬಿಟ್ಟು ತುಂಬಾನೇ ಖುಷಿಯಲ್ಲೇ ಮಾತಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಮನೆಯವರೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಶಂಕರ ಬರ್ತಾನೆ. ಓ ಬನ್ನಿ ಅಳಿಯಂದ್ರೆ ಅಂತ ಹೇಳಿ ವಾಸಂತಿ ಕರೀತಾಳೆ. ಅಳಿಯಂದ್ರೆ ಅಂತ ಹೇಳಿದ ತಕ್ಷಣನೇ ಏನು ಏನ್ ಹೇಳಿದ್ರಿ ನೀವು ಅಂತ ಹೇಳ್ಬಿಟ್ಟು ಶಂಕರ ಕೇಳೋದಿಕ್ಕೆ ಶುರು ಮಾಡ್ತಾನೆ. ಆಗ ಅದು ಅದು ಅಂತ ಹೇಳ್ಬಿಟ್ಟು ತಲೆ ಕೆರ್ಕೊಳ್ಳೋದಿಕ್ತಾ ಇರ್ತಾಳೆ ವಾಸಂತಿ. ಅಯ್ಯೋ ಬನ್ನಿ ಶಂಕರ ಅವರೇ, ಅವ್ರು ಏನ್ ಹೇಳಿದ್ರು ಗೊತ್ತಾ, ಇಷ್ಟೊತ್ತು ಬಿಜುಲಿಗೆ ಒಳ್ಳೆ ಗಂಡನ್ನ ಹುಡುಕಿ ಮದ್ವೆ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ವಲ್ವಾ, ಆ ಒಂದು ಇದ್ರಲ್ಲೇ ಅವರು ನಿಮ್ಮನ್ನ ಅಳಿಯಂದ್ರ ಅಂತ ಹೇಳಿ ಕರ್ದ್ಬಿಟ್ರು ಅಷ್ಟೇನೆ, ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೀವು ಮನೆಗ್ ಬಂದಿದ್ದು ತುಂಬಾನೇ ಖುಷಿ ಆಯ್ತು, ಹೋಗಿದ್ ಕೆಲಸ ಎಲ್ಲ ಕರೆಕ್ಟಾಗಿ ಆಯ್ತಾ, ಸುಖವಾಗಿ ಯಾವ್ದೇ ತೊಂದರೆ ಇಲ್ಲದೆ ಆಯ್ತಾ ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾರೆ. ಓ ಏನು ತೊಂದರೆ ಇಲ್ಲದೆ ಎಲ್ಲ ಕರೆಕ್ಟಾಗಿ ಆಯ್ತು ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಹೇಳ್ತಾ ಇರ್ತಾನೆ. ನೀವು ಮನೇಲಿಲ್ಲ ಅಂತಂದ್ರೆ ಏನೋ ಕಳ್ಕೊಂಡಿದೀವಿ ಅನ್ನೋ ಫೀಲ್ ಆಗ್ತಾ ಇರುತ್ತೆ, ನೀವು ಮನೆಗ್ ಬಂದ್ರೆ ಏನೋ ಒಂಥರ ನಮಗೆ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆನಂದ್ ಹೇಳ್ತಾ ಇರ್ತಾರೆ. ಹಾಗೆ ನಿಮ್ ಮಗುನು ಅಷ್ಟೇ ನಿಮ್ ಜೊತೆಗೆ ತುಂಬಾನೇ ಖುಷಿಯಾಗಿ ಹಾಡ್ಕೊಂಡು ನಲಿತಾ ಇರುತ್ತೆ, ನೀವಿಲ್ಲ ಅಂದ್ರೆ ಅವಳು ಒಂದ್ ಮೂಲೆಯಲ್ಲಿ ಸಪ್ಪೆ ಆಗ್ಬಿಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಮಗು ಎಲ್ಲಿ ಕಾಣಿಸ್ತಾ ಇಲ್ವಲ್ಲ, ಊಟ ಮಾಡದ್ಲಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹೌದು ಮಗುದು ಊಟ ಆಯ್ತು, ಇವಾಗಷ್ಟೇ ಊಟ ಮಾಡಿ ಮಲ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಈ ವಾಸಂತಿ ಹೇಳ್ತಾ ಇರ್ತಾಳೆ. ಹಾಗೇನೆ ಆದ್ರೆ ನಮ್ ಗೌರಿನೇ ಯಾಕೋ ಊಟ ಬೇಡ ಅಂತ ಹೇಳ್ಬಿಟ್ಟು ಬೇಜಾರಾಗಿ ರೂಮಲ್ಲಿ ಹೋಗ್ಬಿಟ್ಟು ಡೋರ್ ಹಾಕೊಂಡು ಕುತ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ಹೌದಾ ಮೇಡಮ್ ಅವ್ರ ಊಟದಿಂದ ನಾವೇ ಹೇಗೆ ಊಟ ಮಾಡೋದಿಕ್ಕಾಗುತ್ತೆ, ಇರಿ ನಾನೊಂದ್ಸಲ ಹೋಗ್ಬಿಟ್ಟು ಅವ್ರನ್ನ ಊಟ ಮಾಡ್ತೀರಾ ಅಂತ ಕೇಳ್ಕೊಂಡ್ ಬರ್ಲಾ ಅಂತ ಅಂದಾಗ, ಧಾರಾಳವಾಗಿ ಹೋಗಪ್ಪ ಧಾರಾಳವಾಗಿ ಹೋಗು ಅಂತ ಹೇಳಿ ಕಳಿಸ್ತಾರೆ. ಏನ್ ವಾಸಂತಿ ನೀನು ಎಲ್ಲಾನು ಎಡ್ವರ್ಟ್ ಮಾಡ್ಬಿಡ್ತಿದ್ದಿಲ್ಲ, ನಿನ್ ಮನ್ಸಲ್ಲಿ ಏನನ್ನು ಇಟ್ಕೊಳ್ದೆ ಎಲ್ಲ ಹೇಳ್ಬಿಡ್ತಿದ್ದಲ್ಲ ಈಗ ಅಂತ ಹೇಳಿ ಬೈತಾ ಇರ್ತಾರೆ. ಇಲ್ಲ ಆನಂದ್ ಇನ್ನೊಂದ್ಸಲ ಈಗ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೂಮ್ಗೆ ಬಂದ್ಬಿಟ್ಟು ಕೂತ್ಕೊಂಡು ಅಳ್ತಾ ಇರ್ಬೇಕಾದ್ರೆ, ಅಕ್ಕ ನನಗೆ ಊಟ ಬೇಡ ಅಂತ ಹೇಳ್ದೆ ತಾನೆ, ಯಾಕಕ್ಕ ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ, ನನಗೆ ಊಟ ಬೇಡ ಅಂತ ಹೇಳಿ ಹೇಳ್ತಾ ಇದ್ರೆ ಈ ಕಡೆ ಶಂಕರ ಏನನ್ನೋ ಮಾತಾಡ್ತಿ ಸುಮ್ನೆ ಒಂದೇ ಸಮನೆ ಡೋರನ್ನ ಬಡಿತಾನೆ ಇರ್ತಾರೆ. ಕೋಪದಲ್ಲಿ ಬಂದು ಗೌರಿ ಡೋರನ್ನ ಓಪನ್ ಮಾಡಿದಾಗ ಈ ಕಡೆ ಶಂಕರನು ಕೂಡ ಕೈ ಎತ್ಕೊಂಡಿರ್ತಾನೆ ಡೋರಿ ಕುಡಿಬೇಕು ಅಂತ ಹೇಳಿ. ಅಷ್ಟಲ್ಲೇ ಮುಖ ಅಡ್ಡ ಬಂದ್ಬಿಡುತ್ತೆ ಗೌರಿದು. ಆಗ ಒಬ್ರಿಗೊಬ್ರು ಗುರಾಯಿಸ್ತಾ ಇರ್ತಾರೆ, ನೀನೇನಕ್ ಬಂದಿದ್ಯಾ ಇಲ್ಲಿಗೆ, ನನ್ ರೂಮಿಗೆ ಬಂದಿರೋದೇ ತಪ್ಪು ಅಂತದ್ರಲ್ಲಿ ಈ ರೀತಿ ನೆಟ್ಕೊಳ್ತಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನೋಡಿ ಮೇಡಮ್ ನಾನು ನಿಮಗೆ thanks ಹೇಳೋಣ ಅಂತ ಬಂದಿದ್ದು, ನಾನು ನಿಮ್ಮನ್ನ ಊಟ ಕರೆಯೋದಿಕ್ ಬಂದಿದ್ದೀನಿ ಅಂತ ನೀವೇನ್ ಅನ್ಕೊಳ್ತಾ ಇದ್ದೀರಾ? ನೋಡಿ ನೀವು ನಮ್ಮ ಮನೆಗ್ ಬಂದ್ರಿ, ಪೂಜೆ ಮಾಡ್ಕೊಟ್ರಿ, ಪೂಜೆಯಲ್ಲಿ ಎಲ್ಲಾ ರೀತಿಯ ಇನ್ವಾಲ್ವ್ ಆಗಿ ಪೂಜೆಗೆ ಯಾವುದೇ ಅಡ್ಡಿ ಆತಂಕ ಬರ್ದೇ ಇರೋ ರೀತಿ ಪೂಜೆನ ನಡೆಸಿ ಕೊಟ್ಟಿದ್ದೀರಾ, ಅದಕ್ಕೆ ನಾನು ನಿಮಗೆ ಒಂದ್ thanks ಹೇಳೋಣ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ನನ್ನ ಕರ್ತವ್ಯ, ನನ್ನ ಕರ್ತವ್ಯನ ನಾನು ಮಾಡಿದೀನಿ, ಮುಂದಿನ ವರ್ಷನೂ ಬರ್ತೀನಿ ಮಾಡ್ತೀನಿ ಅಷ್ಟೇ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ ಇನ್ನೊಂದ್ ಕಡೆ ಬಿಜಿಲಿ ಅಲ್ಲಿಗೆ ಬರ್ತಾಳೆ. ಹೊಟ್ಟೆ ಹಸಿತಾ ಇದೆ, ಬೇಗ ಏನಾದ್ರೂ ಊಟಕ್ಕೆ ಹಾಕೊಂಬಾ ಬಿಜಿಲಿ ಅಂತ ಹೇಳಿದಾಗ, ಅಯ್ಯೋ ನೀವ್ ಹೇಳ್ತಾ ಇದ್ದೀರಾ ಅಂದ್ರೆ ನಾನು ಹಾಕೊಂಬರ್ದೇ ಇರ್ತೀನ, ಬನ್ನಿ ನಾನು ಹಾಕೊಂಡ್ ಬರ್ತೀನಿ ಬನ್ನಿ, ಖಡಕ್ ಆಗಿರೋ ರೊಟ್ಟಿ ಮತ್ತೆ ಚಟ್ನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಚಟ್ನಿ, ಗಟ್ಟಿ ಚಟ್ನಿ ಹಾಕೊಂಡ್ ಬರ್ತೀನಿ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಗೌರಿ ಇದ್ದವಳು ಉರ್ಕೊಳ್ಳಿ ಅಂತಾನೆ ಇವ್ರು ಈ ರೀತಿ ಮಾಡ್ತಾ ಇರ್ಬೇಕಾದ್ರೆ ಗೌರಿನೂ ಕೂಡ ತುಂಬಾನೇ ಜೋರಾಗಿ ಉರ್ಕೊಳ್ತಾ ಇರ್ತಾರೆ. ಹಾಗೆ ತುಂಬಾ ಹೊಟ್ಟೆ ಹಸಿತಾ ಇದೆ ಬಿಜಿಲಿ ಅವರೇ, ತುಂಬಾ ಅಂದ್ರೆ ತುಂಬಾನೇ ನಿಮ್ ಕೈಯಲ್ಲಿ ಹಾಕೊಂಡ್ ಬಂದಿರೋ ಊಟ ತಿನ್ಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇದೆ ಅಂತಂದಾಗ ಬೇಗ ಹಾಕೊಂಡ್ ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬೇಗನೆ ಹಾಕೊಂಡ್ ಬರ್ತೀನಿ ಬನ್ರಿ ಶಂಕರ ಅವ್ರೆ, ನೀವ್ ಕೇಳಿದಾಗ ನಾನು ಅಷ್ಟು ಮಾಡೋದೇ ಇಲ್ವೇ, ನೋಡ್ತಾ ಇರಿ, ಗಟ್ಟಿ ಚಟ್ನಿ ಮೊಸರು ಹಾಗೆ ಕಡಕ್ ರೊಟ್ಟಿ ಹಾಕೊಂಡ್ ಬರ್ತೀನಿ, ತಿನ್ನಿಸ್ತಾ ಇದ್ರೆ ನೀವು ಹಾಗೆ ಕರ್ಗೋಗ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಬಿಜಿಲಿನೂ ಕೂಡ ಹೇಳ್ತಾ ಇರ್ತಾಳೆ. ಸರಿ ಆಯ್ತು ಬೇಗ ಬನ್ನಿ, ನಿಮ್ ಕೈಯಲ್ಲಿ ತಿನ್ಬೇಕು ಅಂತ ನನಗೂ ಆಸೆ ಆಗ್ತಿದೆ ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ ಇದನ್ನೆಲ್ಲಾನು ಕೂಡ ಗೌರಿ ನಿಂತ್ಕೊಂಡು ಕೇಳಿಸ್ಕೊಂಡು ಕೋಪದಲ್ಲಿ ಹಾಗೆ ಉರ್ಕೊಳ್ತಾ ಇರ್ತಾಳೆ. ಬಿಜಿಲಿ ಮತ್ತೆ ಶಂಕರ ಯಾವುದೇ ಕಾರಣಕ್ಕೂ ಒಂದ್ ಆಗ್ಬಾರ್ದು ಅಂತ ಹೇಳಿ ಅವಳ ಮನ್ಸಿಗೆ ಅನಿಸ್ತಾ ಇರುತ್ತೆ. ಹಾಗೆ ಶಂಕರ ಅವ್ರ ಹತ್ರ ನಾನು ಒಂದಾದ್ರೆ ಮತ್ತೆ ನಾಳೆ ದಿನ ಕಷ್ಟ ಆಗುತ್ತೆ ಅಂತಾನು ಕೂಡ ಅವಳಿಗೆ ಅನಿಸ್ತಾ ಇರುತ್ತೆ. ಇದು ಜೋಳದ ರೊಟ್ಟಿನ ರಾಗಿ ರೊಟ್ಟಿನ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಜೋಳದ ರೊಟ್ಟಿ ಕಣ್ರಿ, ಖಡಕ್ಕಾಗಿರೋ ಜೋಳದ ರೊಟ್ಟಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ರೊಟ್ಟಿನ ನಾನು ಯಾವತ್ತೂ ತಿಂದೇ ಇಲ್ಲ, ಇದನ್ನ ಈಗ ನೀವೇ ತಿನ್ಸ್ಬಿಡ್ತೀರಾ ಅಂತ ಹೇಳಿ ಹೇಳ್ದಾಗ ಅಷ್ಟೇ ತಾನೇ, ನಿಮಗೆ ನಾನು ತಿನ್ಸೋದಿಲ್ಲ ಅಂತ ಹೇಳ್ತೀನ, ನಿಮಗೆ ನಾನೇ ನನ್ನ ಕೈಯಾರ ತಿನ್ನಿಸ್ತೀನಿ ಕೊಡ್ರಿ ಅಂತ ಹೇಳ್ಬಿಟ್ಟು ಈ ಕಡೆ ಚಟ್ನಿ ಮತ್ತೆ ಮೊಸರಿಗೆ ಎತ್ಕೊಂಡು ತುಂಬಾನೇ ಪ್ರೀತಿ ತಿನ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇರ್ತಾಳೆ. ಅಷ್ಟರಲ್ಲೇ ಅಲ್ಲಿ ಅಮ್ಮ ಅಂತ ಅನ್ಕೊಂಡು ಜೋರಾಗಿ ಕೂಕೊಂಡು ಗೌರಿ ಬರ್ತಾಳೆ. ಯಾಕೆ ಗೌರಕ್ಕ ನಿನಗೂ ಹೊಟ್ಟೆ ಹಸಿತಾ ಇದ್ಯಾ, ನಿನಗೂ ಊಟಕ್ಕೆ ಹಾಕೊಡ್ಲಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ತಿನ್ಸ್ರಿ ನೀವು ಅಂತ ಹೇಳಿ ಆ ಅಂತಿರ್ತಾನೆ. ಇನ್ನೊಂದ್ ಕಡೆ ಬಿಜಿಲಿನ ಕೂಡ ತಿನ್ಸ್ಬೇಕು ಅಂತ ಹೇಳಿ ಕೈನ ಎತ್ಕೊಂಡಿರ್ತಾಳೆ. ಮತ್ತೆ ಜೋರಾಗಿ ಕಿರ್ಚ್ಬಿಡ್ತಾಳೆ ಗೌರಿ. ಇನ್ನೊಂದ್ ಕಡೆ ಈ ಸುನಂದ ಮತ್ತೆ ಪಾರ್ವತಿ ಇಬ್ರು ಕೂಡ ಅಲ್ಲ ಈ ಗೌರಿಗೆ ಪೂಜೆ ನಡೀತಾ ಇದೆ ಅಂತ ಹೇಳಿ ಹೇಗ್ ಗೊತ್ತಾಯ್ತು ಅಂತ, ಹೇಗ್ ಗೊತ್ತಾಗಿ ಬಂದ್ಲು ಅಂತಾನೆ ಗೊತ್ತಾಗ್ಲಿಲ್ವಲ್ಲ ಅಂದಾಗ, ಅಯ್ಯೋ ಅತ್ಯವ ನಾನು ಮನೇಲಿ ಎಲ್ಲಾನು ನೋಡ್ತಾ ಇದ್ದೆ, ಈ ಗಂಗಾ ಬದ್ಲಾಗ್ತಾ ಇರೋದು, ಹಾಗೆ ಭೈರಾದೇವಿ ಅವರು ನಿಮಗೆ ಮಾತಾಡ್ತಾ ಇರೋ ಮಾತುಗಳು ಎಲ್ಲಾನು ಕೇಳಿಸ್ಕೊಳ್ತಾ ನೋಡ್ತಾ ಇದ್ದೆ. ಅದ್ರಲ್ಲೂ DC ಆಗಿ ನಮ್ಮ ಗೌರವ ಇದೇ ಊರಲ್ಲಿ ಇದ್ದಾಳೆ, ನಮ್ ಶಂಕರನು ಕೂಡ ತುಂಬಾನೇ ಬದ್ಲಾಗ್ತಾ ಇದ್ದಾರೆ, ಸಡನ್ ಆಗಿ ಕುಡಿಯೋದ್ ಬಿಟ್ಟ, ದಿನೇ ದಿನೇ ಅವನು ವರ್ತನೆಯನ್ನೇ ಚೇಂಜ್ ಮಾಡ್ಕೊಳ್ತಾ ಇದ್ದ, ಖುಷಿಯಾಗಿರೋದಿಕ್ಕೆ ಶುರು ಮಾಡ್ದ. ಇದನ್ನೆಲ್ಲ ನೋಡಿದಾಗ್ಲೇ ಗೊತ್ತಾಯ್ತು ನಮ್ DC ಅವನ್ಗೆ ಇವನು ಹತ್ರ ಆಗ್ತಾ ಇದ್ದಾನೆ ಅಂತ. ಅದಕ್ಕೆ ನಾನು DCನ ಮೀಟ್ ಮಾಡ್ಬೇಕು, ನಮ್ ಗೌರವನ್ನ ಮೀಟ್ ಮಾಡ್ಬೇಕು ಅಂತ ಹೇಳಿ ಹೋಗಿದ್ದೆ. ಹೋದಾಗ ಅವಳು ಕೂಡ ಬಂದಿದ್ಲು. ಆದ್ರೆ ಅವಳು ಈಗ ಮುಂಚಿನ ತರ ಇಲ್ಲ, ತುಂಬಾನೇ ಬದ್ಲಾಗ್ಬಿಟ್ಟಿದ್ದಾಳೆ, ಅವಳು ಕಲ್ಲು ಬಂಡೆ ಆಗ್ಬಿಟ್ಟಿದ್ದಾಳೆ, ಅವಳ ಮನ್ಸನ್ನ ಬಂಡೆ ತರ ಇಟ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನವ ಒಟ್ನಲ್ಲಿ ಹೆಂಗೋ ಇಬ್ರು ಬಂದು ಪೂಜೆ ಮಾಡಿದ್ರಲ್ಲ ಅದೇ ನನಗೆ ಖುಷಿಯಾಗಿರೋದು, ಅವರಿಬ್ರು ಒಂದಾಗೆ ಆಗ್ತಾರೆ ಅಂತ ಹೇಳಿದಾಗ ಏನತ್ಯವ ಈ ಮಾತನ್ನ ನೀವ್ ಹೇಳ್ತಾ ಇದ್ದೀರಾ, ಇಷ್ಟು ದಿನ ಗಂಗನ ಶಂಕರನಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದ್ರಿ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಪುರೋಹಿತರು ಹೇಳೋದನ್ನ ಕೇಳಿಸ್ಕೊಂಡಿಲ್ವಾ ಸುನಂದ? ಅಲ್ಲ ಯಾರು ಯಾರಿಗೆ ಜೋಡಿ ಆಗ್ಬೇಕು ಅನ್ನೋದನ್ನ ಆ ದೇವರೇ ನಿಶ್ಚಯ ಮಾಡಿರ್ತಾನೆ, ಅಂತದ್ರಲ್ಲಿ ನಾವ್ ಏನ್ ಮಾಡೋದಿಕ್ಕಾಗುತ್ತೆ ಹೇಳು? ಅವನ ಆಟದ ಮುಂದೆ ನಮ್ಮ ಆಟ ಏನು ನಡೆಯೋದಿಲ್ಲ. ನಮ್ ಶಂಕರನಿಗೆ ಸರಿಯಾದ ಜೋಡಿ ಅಂದ್ರೆ ಅದು ನಮ್ ಗೌರಿನೇಯ, ಅವರಿಬ್ರು ಆದಷ್ಟು ಬೇಗ ಒಂದಾಗೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಏನಾಯ್ತು ಗೌರಿ, ಯಾಕೆ ಈ ರೀತಿ ಕಿರ್ಚ್ಕೊಳ್ತಿದ್ಯಾ ಅಂತ ಹೇಳಿ ಕೇಳಿದಾಗ ನನಗೆ ಹೊಟ್ಟೆ ಹಸಿತಾ ಇದೆ, ಊಟಕ್ ಬೇಕು ಅಂತ ಹೇಳಿ ಗೌರಿ ಹೇಳ್ತಾಳೆ. ಅಷ್ಟೇ ತಾನೇ ಇರು ಊಟಕ್ಕೆ ಹಾಕೊಂಬರ್ತೀನಿ, ಆದ್ರೆ ಏನ್ ಮಾಡೋದು ರೊಟ್ಟಿ ಎಲ್ಲ ಇಲ್ಲಿ ಬಿಜಿಲಿನೇ ಖಾಲಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾಳೆ, ಬೇರೆ ಏನಾದ್ರೂ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಬೇಡ ಬೇಡ, ಬೇರೆ ಏನು ಬೇಡ, ನನಗೆ ಅದೇ ಬೇಕು ಅಂತ ಹೇಳಿ ಗೌರಿ ಹಠ ಹಿಡಿತಾಳೆ. ಅಷ್ಟೇ ತಾನೇ ಶಂಕರ ಅವರೇ, ನೋಡಿ ನಮ್ ಗೌರಿಗೂ ಕೂಡ ಇದೇ ಊಟ ಬೇಕು ಅಂತ ಹೇಳ್ತಿದ್ದಾಳೆ, ಶೇರ್ ಮಾಡ್ಕೋಬೋದಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಖಂಡಿತವಾಗ್ಲೂ ಅಮ್ಮ, ಊಟದ ಮೇಲೆ ಯಾರ ಹೆಸರು ಬರ್ದಿರುತ್ತೋ ಅವ್ರ ಹೊಟ್ಟೆಗೆ ಅದು ಹೋಗೋದು. ಇವಾಗ ನನ್ನ ಹೆಸರು ಯಾವ್ದ್ರಲ್ಲಿ ಇದೆಯೋ ಅದ್ ನನ್ನ ಹೊಟ್ಟೆಗೆ ಬಂದೇ ಬರುತ್ತೆ, ಇದ್ರಲ್ಲಿ ಏನು ಇಲ್ಲ, ತಿನ್ಲಿ ತಿನ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪಕ್ಕಕ್ಕೆ ಕೂರಿಸ್ತಾಳೆ. ಅಕ್ಕಪಕ್ಕ ಇಬ್ರು ಕುತ್ಕೊಂಡು, ಈ ಕಡೆ ನೋಡಿ, ಸಂಸಾರ ಅಂತಂದ್ರೆ ಈ ಗಟ್ಟಿ ಚಟ್ನಿ ಹಾಗೆ ಮೊಸರು ಇದ್ದಾಗೆ, ಒಬ್ರು ತುಂಬಾ ಖಾರ ಆಗಿದ್ರೆ ಇನ್ನೊಬ್ರು ತುಂಬಾ ತಂಪು, ಇಬ್ರು ಕೂಡ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಬದುಕೋದಿಕ್ಕೆ ಆಗೋದು. ಅವಾಗ್ಲೇನೆ ಅಪ್ಪ, ಒಬ್ರು ಖಾರ ಆಗಿದ್ರೆ ಇನ್ನೊಬ್ರು ತಂಪಾಗಿರ್ಬೇಕು, ಆಗ್ಲೇ ಸಂಸಾರ ಅನ್ನೋ ರೊಟ್ಟಿ ಸರಿಯಾಗಿ ತಿನ್ನೋದಿಕ್ಕೆ ಆಗೋದು ಅಂತ ಹೇಳಿ ಈ ಕಡೆ ವಾಸಂತಿ ಅವರು ಹೇಳ್ತಾ ಇರ್ತಾರೆ. ವಾಸಂತಿ ಮಾತನ್ನ ಕೇಳಿಸ್ಕೊಂಡು ಈ ಶಂಕರನಿಗೆ ಖುಷಿ ಆಗ್ತಾ ಇರುತ್ತೆ, ಇವರು ನಮಗೆ ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ರೆ, ಇನ್ನೊಂದ್ ಕಡೆ ಗೌರಿ ಸುಮ್ನೆ ತಿಂತಾ ಇರ್ತಾಳೆ. ನೋಡಿ ಅಮ್ಮ, ನೀವ್ ಹೇಳಿದಿರಲ್ಲ, ಇದನ್ನೆಲ್ಲ ನಾನು ಬಿಜುಲಿ ಅವ್ರನ್ನ ಮದ್ವೆ ಆದ್ಮೇಲೆ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗ್ತೀನಮ್ಮ, ನಾನು ಇದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ತೀನಿ, ನೀ ಮದ್ವೆ ಆದ್ಮೇಲೆ ಇದನ್ನೆಲ್ಲ ನಾನು ಮನ್ಸಲ್ಲೇ ಇಟ್ಕೊಂಡು ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಶಂಕರ ಹೇಳ್ತಾ ಇರ್ಬೇಕಾದ್ರೆ, ಬಿಜಿಲಿನ ಮದ್ವೆ ಆದ್ಮೇಲೆ ಅಂತ ಅನ್ನೋ ಮಾತನ್ನ ಕೇಳ್ಬಿಟ್ಟು ಗೌರಿಗೆ ತುಂಬಾನೇ ಕೋಪ ಬರ್ತಾ ಇರತ್ತೆ. ಆಗ ಊಟ ಮಾಡ್ತಿದ್ದ ಹಾಗೇನೆ ಊಟನ ಸ್ಟಾಪ್ ಮಾಡ್ಬಿಡ್ತಾಳೆ. ನನಗೆ ಊಟ ಸಾಕು ಅಂತ ಹೇಳ್ಬಿಟ್ಟು ಎದ್ದೋಗ್ತಾಳೆ. ಎದ್ದು ಹೋದ್ಮೇಲೆ, ಅಯ್ಯೋ ಅಮ್ಮ, ನೀವೇನು ಯೋಚನೆ ಮಾಡ್ಬೇಡಿ, ಆ ಗಟ್ಟಿ ಮೊಸರಿದ್ಯಲ್ಲ ಅದನ್ನ ಮಜ್ಜಿಗೆ ಮಾಡ್ಕೊಡಿ ಅಮ್ಮ, ಕುಡಿದು ಸ್ವಲ್ಪ ಹಾಗೆ ತಂಪಾಗಿರ್ಲಿ ಅಂತಾನು ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಈ ಮಾತಿಂದ ಎಲ್ರು ಕೂಡ ನಗ್ತಾ ಇರ್ತಾರೆ.